ಸರ್, ಧರ್ಮಸ್ಥಳಕ್ಕೆ ತೆರಳ್ತಾ ಇದ್ದೀರಾ ಇವಾಗ ಎಲ್ಲರ ಜೊತೆ. ಸೊ ಯಾಕೆ ಈ ರ್ಯಾಲಿ ಅಂತ ಕೇಳ್ಬೋದು?
ನೋಡಿ, ಇದೊಂದು ಧರ್ಮಯಾತ್ರೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಈಗಾಗಲೇ ನಿನ್ನೆ ಧರ್ಮಸ್ಥಳಕ್ಕಾಗಿ ಧರ್ಮ ಯುದ್ಧವನ್ನು ಪ್ರಾರಂಭ ಮಾಡಿದ್ದಾರೆ. ಯಾವ ರಾಜ್ಯದಲ್ಲಿ ಇವತ್ತು ದುರಾಡಳಿತ ನಡೀತಾ ಇದೆ, ಹಿಂದೂ ವಿರೋಧಿ ನೀತಿಗಳು ನಡೀತಾ ಇದೆ ಮತ್ತು ಯಾವ ಕಾರಣಕ್ಕಾಗಿ ಧರ್ಮಸ್ಥಳದ ವಿರುದ್ಧ SITಯನ್ನು ರಚನೆ ಮಾಡಿದ್ರು, ಅದು ಕಳೆದ 15-20ರಿಂದ ನಡೀತಾ ಇರ್ತಕ್ಕಂಥ ತನಿಖೆಯ ದಿಕ್ಕೇನು, ಇವತ್ತು ಒಟ್ಟಾರೆ ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತವಾದಂಥ ಏನು ಪಿತೂರಿ ನಡೀತಾ ಇದೆ, ಅದರ ವಿರುದ್ಧ ನಾವಿವತ್ತು ಹೋರಾಟದ ಒಂದು ಮೆರವಣಿಗೆಯನ್ನ, ಧರ್ಮಯಾತ್ರೆಯನ್ನ ನಾವು ಮಾಡ್ತಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಕಳೆದ ಒಂದು ತಿಂಗಳಿಂದ ಹಿಂದೆ ಕೂಡ ನಿರಂತರವಾಗಿ ಸುದ್ದಿಯಲ್ಲಿತ್ತು. ಆದರೆ ಕಳೆದ ಒಂದು ತಿಂಗಳಿಂದ ಸರ್ಕಾರ ಕೂಡ ಹಿಂದೂ ವಿರೋಧಿ ನೀತಿಯನ್ನ, ಧರ್ಮಸ್ಥಳದ ವಿರೋಧಿ ನೀತಿಯನ್ನ ಪ್ರದರ್ಶನ ಮಾಡ್ತಾ ಇದೆ. ಯಾರೋ ಒಬ್ಬ ವ್ಯಕ್ತಿ ಅನಾಮಿಕ ಬಂದು ಒಂದು ಬುರುಡೆಯನ್ನು ಕೊಡ್ತಾನೆ, ಆ ಬುರುಡೆಯನ್ನು ಇಟ್ಟು ಇವರು ಅದಕ್ಕೆ SITಯನ್ನು ರಚನೆ ಮಾಡ್ತಾರೆ. SIT ರಚನೆ ಮಾಡಬೇಕಾದ್ರೆ ಪೂರ್ವಾಪರ ಯೋಚನೆ ಮಾಡಬೇಕಾದಂಥ ಜವಾಬ್ದಾರಿ ಈ ಸರ್ಕಾರಕ್ಕೆ ಇದೆಯಾ ಇಲ್ವೋ? ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ, ಲಕ್ಷಾಂತರ ಭಕ್ತರಿರ್ತಕ್ಕಂಥ ದೇವಸ್ಥಾನ ಅದು. ಅದ್ರ ಮೇಲೆ ಇವತ್ತು ನಾವು ತಮಗೂ ಎಲ್ಲ ಗೊತ್ತಿದೆ, ಯಾವುದಾದ್ರೂ ಒಂದು ಒಳ್ಳೆ ವಿಚಾರ ಅಂತಂದ್ರೆ ನಾವು ಯಾರ ಮೇಲೆ ಆಣೆ ಮಾಡ್ತೀವಿ ಅಂದ್ರೆ ಧರ್ಮಸ್ಥಳ ಮಂಜುನಾಥನ ಮೇಲೆ ಆಣೆ ಮಾಡ್ತೀವಿ. ಅಲ್ಲೇನಾದ್ರೂ ಆಣೆ ಮಾಡಿ ಬಂದು ತಪ್ಪು ಮಾಡಿದ್ರೆ ಭಗವಂತ ಒಳ್ಳೇದು ಮಾಡಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆಗಳು ಇರ್ತಕ್ಕಂಥದ್ದು. ಅಂದ್ರೆ ನಮಗೊಂದು ನಂಬಿಕೆ ದೈವ ಮಂಜುನಾಥ ಸ್ವಾಮಿ ಅಂತ ಮಂಜುನಾಥನ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡಿದಾಗ ನಾವೆಲ್ಲ ಸಹಿಸ್ಕೂರಕ್ಕೆ ಸಾಧ್ಯ ಅದ? ಯಾರಾದ್ರೂ ಅನ್ಯ ಕೋಮಿನವ್ರು ಏನಾದರೂ ಈ ಥರದ ಕೆಲಸವನ್ನು ಮಾಡಿದ್ರೆ, ಅನ್ಯ ಧರ್ಮೀಯರದ್ದು ಏನಾದರೂ ಪ್ರಕರಣ ಆಗಿದ್ದಿದ್ರೆ ನಿಮಗೆ ತಾಕತ್ತಿರೋದ ಹೋಗಿ ಅಲ್ಲಿ ಇಟಾಚಿ JCB ಇಡ್ತಕ್ಕಂಥದ್ದು, ಆ ದೇವಸ್ಥಾನದ ಬಗ್ಗೆ ಸುದ್ದಿ ಮಾಡಿಸ್ತಕ್ಕಂಥ ತಾಕತ್ ನಿಮ್ಗಿರೋದ, ಅಥವಾ SIT ರಚನೆ ಮಾಡ್ತಕ್ಕಂಥ ತಾಕತ್ ನಿಮ್ಗಿರೋದ? ಯಾವ ಕಾರಣಕ್ಕೆ ನೀವು ಮಾಡಿದ್ರಿ? ಹೌದು, ಕುಮಾರಿ ಸೌಜನ್ಯ ಪ್ರಕರಣ ದುರದೃಷ್ಟಕರ, ಆಗ್ಬಾರ್ದಾಗಿತ್ತು, ಆಗಿದೆ. ಆಗಿದ್ರೆ ಯಾರ ಮೇಲೆ ಕ್ರಮ ತಗೊಳ್ತೀರಾ? ನೀವು ತನಿಖೆಯನ್ನು ಮಾಡಿ ಕ್ರಮ ತಗೊಳ್ಳಿ. ಅವ್ರಿಗೆ ಯಾವ ರೀತಿಯಾದಂಥ ಶಿಕ್ಷೆ, ಗಲ್ಲು ಶಿಕ್ಷೆಯನ್ನ ಕೊಡಿ. ಅದರಲ್ಲಿ ಯಾರ್ದು ವಿರೋಧ ಇಲ್ಲ, ಎಲ್ಲರೂ ಕೂಡ ನಾವು ಕೂಡ ಅದ್ರ ಪರವಾಗಿರ್ತಕ್ಕಂಥವ್ರು, ಅದು ಆಗ್ಲೇಬೇಕಾಗಿರ್ತಕ್ಕಂಥ ಕೆಲಸ ಅಂತ ಆಗ್ರಹ ನಮಗೂ ಇದೆ. ಇವತ್ತು ಅದ್ರ ಬೇಕಾದಂಥ ಎಲ್ಲ ತನಿಖೆಯನ್ನು ಮಾಡಿ. ಆದರೆ ಅದನ್ನು ಬಿಟ್ಟು ಬೇರೆ ಬೇರೆ ಕಾರಣಕ್ಕೆ ಕ್ಷೇತ್ರದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಮಂಜುನಾಥನ ದೈವದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ಈ ಹಿಂದೂ ಸಮಾಜ ಸಹಿಸಲ್ಲ. ನಾವೆಲ್ಲ ಭಾಜಪ ಕಾರ್ಯಕರ್ತರು ನಾವು ತೀರ್ಮಾನ ಮಾಡಿದ್ದೇವೆ. ನಿಮ್ಮ ಈ ರೀತಿಯಾದಂಥ ಹಿಂದೂ ವಿರೋಧಿ ಆಡಳಿತ ಏನಿದೆ, ನಮ್ಮ ದೈವದ ವಿರುದ್ಧ ಆಡಳಿತ ಏನಿದೆ, ಅದು ಒಳ್ಳೇದಲ್ಲ. ಅದಕ್ಕಾಗಿಯೇ ನಾವೆಲ್ಲ ಹೊರಟಿದ್ವಿ. ಇವತ್ತು ಸಾವಿರಾರು ಜನ ಸಾವಿರಾರು ಕಾರುಗಳಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಅದು ಅರ್ಥನೂ ನಾನು ಮಾಡ್ಕೋಬೇಕು. ಮಾನ್ಯ ಸರ್ಕಾರ ಕೂಡ ಎಚ್ಚರಿಕೆಯನ್ನು ಕೊಡ್ತೇನೆ, ಇದು ಒಳ್ಳೇದಲ್ಲ ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ. ನೀವು ಮಾಡೋದಾದ್ರೆ ಯಾವುದಾದ್ರೂ ತನಿಖೆ ಮಾಡಿ, CID ತನಿಖೆ ಮಾಡ್ತೀರೋ, SIT ಮಾಡ್ತೀರೋ, ಅಥವಾ ಇನ್ನೂ ಜುಡಿಷಿಯರಿ ಎನ್ಕ್ವೈರಿ ಮಾಡ್ತೀರೋ, ಯಾವುದಾದ್ರೂ ಮಾಡಿ. ನಿಮ್ಮ ಕೈಯಲ್ಲಿ ಆಗಲ್ಲ ಅಂದ್ರೆ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳಿಗೂ ಬೇಕಾದರೆ ಕೊಟ್ಬಿಡಿ, ಆದರೆ ಅಪಪ್ರಚಾರವನ್ನು ಯಾವುದೇ ಕ್ಷೇತ್ರದ ಬಗ್ಗೆ ಮಾಡಬೇಡಿ. ತನಿಖೆಯಲ್ಲಿ ರುಜುವಾತಾಯ್ತಾ ಯಾವುದೇ ಕ್ರಮವನ್ನು ಬೇಕಾದರೂ ತಗೊಳ್ಳಿ. ಆ ಕಾರಣಕ್ಕೆ ಆಗ್ರಹದೊಂದಿಗೆ ನಾವು ಹೊರಟಿದ್ದೇವೆ. ಇವತ್ತು ಸಂಜೆ ಅಲ್ಲೊಂದು ದೊಡ್ಡ ಮೆರವಣಿಗೆಯನ್ನು ಮಾಡಿ, ಒಂದು ಪ್ರತಿಭಟನಾ ಸಭೆಯನ್ನು ಮಾಡಿ, ಮಂಜುನಾಥನಿಗೆ ಒಂದು ನಾವು ಕೂಡ ಒಂದು ಕೋರಿಕೆಯನ್ನು ಸಲ್ಲಿಸಿ ಬರ್ತಿದ್ದೇವೆ. ದಯಮಾಡಿ ಯಾರೇ ತಪ್ಪು ಮಾಡಿದರೂ ಕೂಡ ಅವ್ರ ಮೇಲೆ ಕ್ರಮ ಆಗಲಪ್ಪ ಮಂಜುನಾಥ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾವು ಮಾಡಿ ಬರ್ತೇವೆ.
ಸರ್, ಈ ರ್ಯಾಲಿಯಲ್ಲಿ ಎಷ್ಟು ಜನ ಪಾಲ್ಗೊಳ್ಳಲಿದ್ದಾರೆ, ಹೇಗೆ ನಡೆಯುತ್ತೆ?
ಈಗಾಗಲೇ ಸುಮಾರು ನಮ್ಮಲ್ಲೇ 500 ಕಾರ್ಗಳು ಬ್ಯಾಟರಾಯನಪುರದಿಂದ ಹೊರಟಿದ್ದೇವೆ. ಜೊತೆಗೆ ನಮಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯವರು, ಕೋಲಾರ ಜಿಲ್ಲೆಯವರು ಕೂಡ ನಮ್ಮ ಜೊತೆ ನೆಲಮಂಗಲದಲ್ಲಿ ಮುಂದೆ ಸೇರ್ತಾರೆ. ಹಾಸನದವರು ಕೂಡ ನಮ್ಮ ಜೊತೆ ಬರ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ನಾವು ಧರ್ಮಸ್ಥಳಕ್ಕೆ ರೀಚ್ ಆಗ್ತೀವಿ.